ಕೇಂದ್ರ ಸರ್ಕಾರದ ವಿರುದ್ಧ ಹರಿಹಾಯ್ದ ಸಂತೋಷ್ ಲಾಡ್, ಸರ್ಕಾರದ ಸಾಧನೆ ನಿಮಗೆ ಗೊತ್ತಿದೆ. ಕೇಂದ್ರದ ಬಿಜೆಪಿಯ ಪ್ರಧಾನಿ ಹಾಗೂ ಮಂತ್ರಿಗಳ ಸಾಧನೆ ವೈಯಕ್ತಿಕವಾಗಿ ಆಗಿರಬಹುದು. ಸುಳ್ಳನ್ನ ದೊಡ್ಡ ಪ್ರಮಾಣದಲ್ಲಿ ಯಾವ ರೀತಿ ಹೇಳಬೇಕು ಎಂಬುದು ಜಗತ್ತಿನಲ್ಲಿ ಬಂದ ವ್ಯವಸ್ಥೆ. ಆ ವ್ಯವಸ್ಥೆಯಲ್ಲಿ ಬಿಜೆಪಿ ಇದ್ದು ವೈಯಕ್ತಿಕವಾಗಿ ಲಾಭ ಆಗಿದೆ. ಮೋದಿಯವರು ಬೆಂಗಳೂರಿಗೆ ಬಂದಿದ್ದಕ್ಕೆ ಸ್ವಾಗತ ಮಾಡುತ್ತೇನೆ. ಮೆಟ್ರೋ ಉದ್ಘಾಟನೆಗೆ 78,000 ಕೋಟಿ ಖರ್ಚು ಬರಲಿದ್ದು, 55,000 ಕೋಟಿ ಈಗಾಗಲೇ ಖರ್ಚಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಕಾಮಗಾರಿಯಾಗಿದೆ. ಮೆಟ್ರೋ ಕಾಮಗಾರಿಯಲ್ಲಿ ಕೇಂದ್ರದ ಖರ್ಚು ಕೇವಲ 13ರಷ್ಟು ಹಾಗೂ ರಾಜ್ಯ ಸರ್ಕಾರದ ಖರ್ಚು 87ರಷ್ಟು ಆಗುತ್ತದೆ. ಮೆಟ್ರೋ ಕಾಮಗಾರಿಯಲ್ಲಿ ರಾಜ್ಯದ ಪಾಲು ಹೆಚ್ಚಿದೆ ಎಂದು ಹೇಳಲು ಇಚ್ಛೆ ಪಡುತ್ತೇನೆ. ಮೋದಿಯವರಿಗೆ ಮೊದಲಿನಿಂದಲೂ ಮೈಲೇಜ್ ಹೆಚ್ಚು ಸಿಗುತ್ತದೆ. ಒಳ ಮೀಸಲಾತಿ ಬಗ್ಗೆ ಕ್ಯಾಬಿನೆಟ್ನಲ್ಲಿ ವರದಿ ಬಂದಿದೆ. ಮುಖ್ಯಮಂತ್ರಿಗಳ ಅದನ್ನ ಪೂರ್ಣ ಪ್ರಮಾಣದಲ್ಲಿ ಓದಲು ಅವಕಾಶ ಕೊಟ್ಟಿದ್ದಾರೆ. ಒಳ ಮೀಸಲಾತಿ ಅದು ಕಾಂಗ್ರೆಸ್ನ ಬದ್ಧತೆ, ಇದು ಮಾಡಿಯೇ ಮಾಡುತ್ತೇವೆ. ವರದಿ ಹರೀಶ್ ನಾಯಕನಹಟ್ಟಿ.
ವೈಯಕ್ತಿಕವಾಗಿ ಅವ್ರ ಸಾಧನೆ.
ಅಲ್ಲ, ಸರ್ಕಾರ ಸಾಧನೆ ನಾನೇನು ಭಾಳ ದೊಡ್ಡ ನಿಮಗೆಲ್ಲ ಗುರ್ತಿದೆ ಏನಾಗಿದೆ ಸರ್ಕಾರ ಸಾಧನೆ ಅಂತ ಹೇಳೋದು, ರಾಜಕೀಯವಾಗಿ ಮಾತನಾಡೋದು ಬೇಡ. ವೈಯಕ್ತಿಕ ಸಾಧನೆಗಳು ಆಗಿರ್ಬೋದು, ಆದರೆ ಸರ್ಕಾರದ ಸಾಧನೆ, ದೇಶದ ಸಾಧನೆ ಬಗ್ಗೆ ನನಗೇನು ಒಳ್ಳೆ ಅಭಿಪ್ರಾಯ ಇಲ್ಲ. ಯಾಕಂದರೆ ನಾನು ದಿನ ಬೆಳಗ್ಗೆ ಅದ್ರ ಬಗ್ಗೆನೇ ಮಾತನಾಡ್ತೀನಿ, ಗುರ್ತಿದೆ. ಆದರೂ ಕೂಡ ಜಗತ್ತಿನಲ್ಲಿ ಏನಂತಂದರೆ ಒಂದು ವ್ಯವಸ್ಥೆ ಬಂದ್ಬಿಟ್ಟಿದೆ, ಅದನ್ನು ಸುಳ್ಳನ್ನ ಯಾವ ರೀತಿ ದೊಡ್ಡ ಪ್ರಮಾಣದಲ್ಲಿ ಹೇಳ್ಬೇಕೆಂಬುದು ಒಂದು ವ್ಯವಸ್ಥೆಯಲ್ಲಿ ಅವರಿದ್ದಾರೆ. ಹಂಗಾಗಿ ವೈಯಕ್ತಿಕ ಅವ್ರಿಗೆ ಲಾಭ ಆಗಿರ್ಬೋದು, ಅಷ್ಟು ಬಿಟ್ಟರೆ ದೇಶಕ್ಕೇನು ಲಾಭ ಇಲ್ಲ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮೋದಿಯವರು ಬರ್ತೀರ? ಮೋದಿಯವರು ಬರ್ತಾ ಇದ್ದಾರಲ್ಲ ಸರ್ ಬೆಂಗಳೂರು.
ಬರ್ತಾ ಇದ್ರೆ ಸ್ವಾಗತ ಮಾಡ್ತೀವಿ. ನಮ್ಮ ಪ್ರಧಾನಮಂತ್ರಿ ಬರ್ತಾರೆ ಅಂದ್ರೆ we welcome him wholeheartedly, we welcome, is our prime minister. ಅದಕ್ಕೇನು ಸಂಬಂಧ ಇದೆ?
ಮೆಟ್ರೋ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಅಲ್ಲ, ಮೆಟ್ರೋ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮೆಟ್ರೋದ ಉದ್ಘಾಟನೆಯಲ್ಲಿ ಸುಮಾರು ಇಲ್ಲಿವರೆಗೆ ನನಗಿರ್ತಕ್ಕಂಥ ಮಾಹಿತಿ ಸುಮಾರು 75,000 ಕೋಟಿ ಖರ್ಚಾಗುತ್ತೆ. ಅದರಲ್ಲಿ 55,000 ಕೋಟಿ ಆಲ್ರೆಡಿ ಖರ್ಚಾಗಿದೆ. ಅದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎರಡೂ ಮಾಡಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರದ ಕೇವಲ ನನ್ನ ಪ್ರಕಾರ 13% ಪಾಲ್ಗಾರಿಕೆ ಇರ್ತದೆ, ಇನ್ನು ಉಳಿದಿದ್ದು 87% ರಾಜ್ಯ ಸರ್ಕಾರ ಆಗುತ್ತಿರ್ತಕ್ಕಂಥ ನನ್ನ ಅಭಿಪ್ರಾಯ. ಸೊ ಹಂಗಾಗಿ ಬರ್ತಾ ಇದ್ದಾರೆ, ಉದ್ಘಾಟನೆ ಮಾಡ್ತಾರೆ. ಆದರೆ ನನಗೇನಂತಂದ್ರೆ ನಮ್ಮ ರಾಜ್ಯ ಸರ್ಕಾರದ ಮೈಲೇಜ್ ಕೂಡ ಜಾಸ್ತಿ ಇರಬೇಕು, ಕೇಂದ್ರ ಸರ್ಕಾರದ ಮೈಲೇಜ್ ಕಮ್ಮಿ ಇರಬೇಕೆಂಬುದು ನನ್ನ ಅಭಿಪ್ರಾಯ. ಯಾರು ದುಡ್ಡು ಹಾಕಿರ್ತಾರೋ ಅದ್ರ ಬಗ್ಗೆನೂ ಹೇಳ್ಬೇಕೆಂಬುದು ಅಂತ ಕರ್ನಾಟಕ ರಾಜ್ಯದ ಸರ್ಕಾರದ ಕಾರ್ಯಕ್ರಮ ಅದು. ಸೊ ಕೇಂದ್ರ ಸರ್ಕಾರಕ್ಕೆ ಕರ್ನಾಟಕ ಸರ್ಕಾರದ ನೋಡ್ಕೊಂಡು ನೋಡಿದ್ರೆ ರಾಜ್ಯ ಸರ್ಕಾರ ದುಡ್ಡು ಜಾಸ್ತಿ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅಂದ್ರೆ ನಿಮ್ಮ ಸರ್ಕಾರ ದುಡ್ಡು ಜಾಸ್ತಿ ವಿನಿಯೋಗ ಮಾಡೋದು.
ಕರ್ನಾಟಕ ಸರ್ಕಾರ ದುಡ್ಡು,
ಅದೇ ನಿಮ್ಮದೇ ಸರ್ಕಾರ.
ಕರ್ನಾಟಕ ಸರ್ಕಾರ ಎಲ್ಲ ನಿಮ್ದಲ್ಲ. ಕರ್ನಾಟಕ ಸರ್ಕಾರ ಅಂದ್ರೆ ಕೇಂದ್ರ ಸರ್ಕಾರ ಅಂದ್ರೆ ನಮ್ದಲ್ಲ ಅಲ್ರಿ?
ಈಗ ನೀವು ಕರ್ನಾಟಕ ಸರ್ಕಾರದವರೇ ಜಾಸ್ತಿ ದುಡ್ಡನ್ನ ಖರ್ಚು ಮಾಡ್ತೀರಿ,
ಅಲ್ರಿ, ಎಲ್ಲಾ ಸರ್ಕಾರಗಳು, ಕರ್ನಾಟಕದ ಎಲ್ಲಾ ಸರ್ಕಾರಗಳು, ಯಾವುದೇ ಸರ್ಕಾರ ಬಂದರೂ ಕೂಡ ಕರ್ನಾಟಕದ ಶೇರ್ ಜಾಸ್ತಿ ಇದೆ ಅಂತ ಹೇಳ್ತಕ್ಕಂಥದ್ದು.
ಮೈಲೇಜ್ ಜಾಸ್ತಿ ಆಗ್ತದೆ ಅಂತನಾ ಮೋದಿ ಅವ್ರಿಗೆ?
ಆದ್ರೆ ಫ್ರೀ ಸಿಕ್ಕಿದೆ ಅಲ್ಲ ಮೈಲೇಜ್ ಮೊದಲಿಂದ ಅವರಿಗೆ, ಗಿಫ್ಟೆಡ್ ಫಾರ್ ಮೈಲೇಜ್ ಅಲ್ಲ ಅವ್ರದ್ದು, ಅದೇನು ಹೇಳ್ಬೇಕು.
ಸರ್, ಮತ್ತೆ ಮತ್ತೆ ಸರ್ಕಾರದಲ್ಲಿ ಅಧಿಕಾರ ಹಂಚಿಕೆ ಈ ಥರದ್ದು ಮತ್ತೆ ಮತ್ತೆ ಚರ್ಚೆಗಳಿಗೆ ಬರ್ತಾ ಇರೋದು ನಿಮ್ಮಲ್ಲಿ ನಿಮ್ಮ ಸರ್ಕಾರಕ್ಕೆ ಮುಜುಗರ ಆಗ್ತಾ ಇಲ್ವಾ?
ನೀವು ಇದನ್ನ ಕೇಳೋದು ನಿಂದ್ರಿಸ್ಬಿಟ್ರೆ ಮುಜುಗರ ಆಗಲ್ಲ, ನೀವು ಕೇಳೋದು ನಿಂದ್ರಿಸ್ಬಿಟ್ರೆ ಕರೆಕ್ಟ್ ಆಗ್ತದೆ. ಎಸ್ ಎಲ್ ಅದನ್ನೇ ಕೇಳ್ತೀರ. ಆ್ಯಕ್ಚುಲಿ ನಾವು ಸಾಕಾಗ್ಬಿಟ್ಟಿದೆ, ಅದ್ರ ಬಗ್ಗೆ ನಾವು ಮಾತನಾಡೋಕೆ ಹೋಗಲ್ಲ.
ಸದ್ಯ ಸರ್ಕಾರದಲ್ಲಿ ದಲಿತ ಶಾಸಕರು ಮತ್ತು ಸಚಿವರದೇ ಸಿಎಂ ಅವರಿಗೆ ತಲೆನೋವಾಗಿದೆ ಅಂತಕ್ಕಂಥ ವಿಚಾರ ಸಾಕಷ್ಟು ಮುನ್ನೆಲೆಗೆ ಬರ್ತಾ ಇದೆ.
ಯಾರು ಹೇಳಿದ್ರು ನಿಮಗೆ?
ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ.
ಗೊತ್ತಿಲ್ಲ, ಅದ್ರ ಬಗ್ಗೆ ಗೊತ್ತಿಲ್ಲ.
ಸರ್, ಒಳ ಮೀಸಲಾತಿ ಜಾರಿಗೆ ರಾಜ್ಯ ಸರ್ಕಾರ ಸರಿಯಾದ ಕ್ರಮ ತಗೊಳ್ತಿಲ್ಲ ಅಂತೇಳಿ ಒಂದಷ್ಟು ಚರ್ಚೆ ಶುರುವಾಗಿದೆ.
ಈಗ ಚರ್ಚೆ ಶುರುವಾಗಿದೆ, ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಗುರ್ತಾಗುತ್ತಲ್ಲ. ಈಗ ಆಲ್ರೆಡಿ ಕ್ಯಾಬಿನೆಟ್ನಲ್ಲಿ ರಿಪೋರ್ಟ್ ಬಂದಾಗಿದೆ. ಸೊ ಅದಕ್ಕೆ ಮುಂದೆ ಸಂಪೂರ್ಣ CM ಸಾಹೇಬರು ನಮ್ಮೆಲ್ಲರಿಗೆ ಅದನ್ನ ಓದ್ಕೊಳ್ಳಿಕ್ಕೆ, ಆ ರಿಪೋರ್ಟ್ನ ಓದ್ಕೊಳ್ಳಿಕ್ಕೆ ಟೈಮ್ ಕೊಟ್ಟಿದ್ದಾರೆ. ಒಂದು ದಿವಸ ಎಕ್ಸ್ಕ್ಲೂಸಿವ್ ಇದ್ರ ಬಗ್ಗೆನೇ ಚರ್ಚೆ ಮಾಡಿ ಕರಿತಾ ಇದ್ದಾರೆ. ಹಂತ ಹಂತವಾಗಿ ಡೆಫಿನೆಟ್ಲಿ ಇದು ನಮ್ಮ ಬದ್ಧತೆ ಇದೆ, ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ, ನಮ್ದು ಯಾವಾಗಲೂ ಕಾಂಗ್ರೆಸ್ ಮ್ಯಾನಿಫೆಸ್ಟೋನಲ್ಲಿ ಕೂಡ ಇದ್ರ ಬದ್ಧತೆ ಇದೆ, ಖಂಡಿತವಾಗಿ ಮಾಡ್ತೀವಿ. ಎಲ್ಲ ಸಮಾಜಗಳನ್ನ ಕಾನ್ಫಿಡೆನ್ಸ್ ಅಂತ ತಗೊಂಡು ಪ್ರತಿಯೊಂದು ಸಮಾಜನ ಕಾನ್ಫಿಡೆನ್ಸ್ ತೊಗೊಂಡು ಮಾಡ್ತಕ್ಕಂಥ ಕೆಲಸ ಸನ್ಮಾನ್ಯ ಮುಖ್ಯಮಂತ್ರಿಯವರು ಸರ್ಕಾರ ಮಾಡುತ್ತೆ.
SC/ST ಸಮಾವೇಶದಲ್ಲಿ ಮೊದಲ ಕ್ಯಾಬಿನೆಟಲ್ಲೇ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರಿ. ಈಗ ವರದಿ ಸ್ವೀಕಾರ ಮಾಡಿದ್ರಿ, ಈಗಲೂ ಕೂಡ ಇನ್ನೂ ಸಮಯಾವಕಾಶ ಕೇಳ್ತಾ ಇದ್ದೀರಿ, ಇನ್ನೂ ಚರ್ಚೆ ಆಗಬೇಕು ಅಂತ ಹೇಳ್ತಿದ್ರಿ. ಈ ಥರದ
ಡಾಟಾ ಬೇಕು ಅಂತ ಹೇಳಿದ್ರು, ಅಕ್ಯುರೇಟ್ ಡಾಟಾ ಬೇಕಂತ ಹೇಳಿದ್ರು. ಸೊ ಆ ಡಾಟಾಕ್ಕೋಸ್ಕರ ಸರ್ವೆ ಮಾಡಬೇಕಾಗಿತ್ತು, ಮಾಡ್ತಾ ಇದ್ದಾರೆ. ಈಗ ನಡೀತಾ ಇದೆ, ಪ್ರಾಸೆಸ್ ಇದೆ, ಕ್ಯಾಬಿನೆಟ್ ಲೆವೆಲಿಗೆ ಬಂದಿದೆ ಅಂದಮೇಲೆ ನಿಮಗೂ ಅರ್ಥ ಆಗಿದೆ ಅಲ್ವಾ? So I think in due course of time.